ಎಲ್ಲೋ ಸುರಪ್ಪ, ಗಜವನ್ನೇರಿಕೊಂಡು ರಣರಂಗಕ್ಕೆ ಬಂದಿದ್ದೀಯ.
ಆ ಹ್ಮ್
ಸ್ವರ್ಗಲೋಕದ ಅಧಿಕಾರ ನಮ್ಮ ಪಾಲಿನದಾಗಬೇಕಾಗಿದೆ.
ಹ್ಮ್
ನಿನ್ನ ಮುಂದೆ ನಿಂತಿರುವವನು ಯಾರೂ ಗೊತ್ತೇ?
ಯಾರು?
ಶೋಣಿತ ಅಪುರದ ಶುಂಭದೊರೆಯ ತಮ್ಮನಾದಂತ ನಿಶುಂಭ. ಮೊದಲಾಗಿ ಸ್ವರ್ಗಲೋಕವನ್ನು ಬಿಟ್ಟು ಕೊಡ್ತೀಯಾ?
ಕೆಲವ ದುರುಳ ಕೆಲವ ಕೆಲವ ದುರುಳದಾರವನೇ ಸುರಲೋಕದ ಸಿರಿ ಸಂಪದವ ಬಯಸಿ ಬಂದಿರೇನು?
ಎಲ್ಲೋ ಎಲ್ಲೋ ಹಾ,
ಬಂದವರು ನೀವೇ ಮೊದಲಿಗರಲ್ಲ.
ಹೌದೇ?
ನಿಮ್ಮಂತೆ ಈ ಹಿಂದೆ ಅನೇಕ ಖಳರು ಧಾವಿಸಿ ಬಂದವರಿದ್ದಾರೆ.
ಹಾ
ಅವರಾರಿಗೂ ಸುರಲೋಕದ ಪಟ್ಟು ದೊರಕಿದ್ದಿಲ್ಲ.
ಹಾ,
ಅವರನ್ನೆಲ್ಲ ಕೊಟ್ಟಿ ಯಮವರಿಗೆ ಅಟ್ಟಿದವರು ನಾವಿದ್ದೇವೆ.
ಓಹೋ,
ಅದೇ ಗತಿಯನ್ನು ನಿಮಗೂ ತೋರಿಸ್ತೇವೆ.
ಕಾಯೋಣ.
ಹಿರಿಯರನ್ನು ಕರೆಸುತ್ತಲೇ ಮೆರವೆ ಶಿವನ ಬಲಿತ ಭಾಗ್ಯವೆಲ್ಲ ನೀನು ನಮಗೆ ಒಪ್ಪಿಸಿ
ನಮಗೆ ಒಪ್ಪಿಸಿ
ತಿಳಿಯುವುದುಕಿದ ಹಾನಿಯನ್ನು ವರದಿ ಜೀವಿಸಿ
ಏನೆಲ್ಲ?
ಗಜವನ್ನೇರಿಕೊಂಡು ಯುದ್ಧಕ್ಕಾಗಿ ಬಂದೆಯ ಲಜ್ಜೆ ಬಂದ ಸುರಪ್ಪನೇ.
ಆ ಹೌದು. ಯಾಕೋ?
ಯಾಕೆ ಹೇಳಿದೆ?
ಯಾಕೆ?
ಈ ಹಿಂದೆ ನಮ್ಮ ದಟ್ಟೋತ್ತರವೇ ಸ್ವರ್ಗಲೋಕವನ್ನು ಪ್ರವೇಶ ಮಾಡಿದ ಕ್ಷಣದಲ್ಲಿ ಏನು ನೋಡಿದೆ ನಾನು?
ಹ್ಮ್ ಹ್ಮ್ ಗೊತ್ತಲ್ಲ ನಿನಗೆ.
ನಿನ್ನಿಂದ ಕೊಲ್ಲುವುದಕ್ಕಾಗದಿದ್ರು ಯಾರ್ಯಾರು ಹೇಳಿಕೊಳ್ಳಿ ತತ್ತ
ಆ ನಿಮ್ಮಂತ ದುರ್ಲರನ್ನು ಯಾವುದೇ ರೀತಿಯಿಂದಲಾದರೂ ತಡೆದು ಧರ್ಮವನ್ನು ಸಂರಕ್ಷಿಸಬೇಕಾದಂತ ಹೊಣೆಗಾರಿಕೆ ನಮ್ಮದಾಗಿದೆ.
ಹ ಹೌದಾ?
ಹ್ಮ್ ಏನು?
ಅದಕ್ಕಾಗಿಯೇ ನೋಡು, ಸ್ವರ್ಗಲೋಕದ ಸರ್ವಾಧಿಕಾರ ನಮ್ಮ ಪಾಲಿಗೆ ಸಿಗಬೇಕು.
ಓಹೋ,
ಇದನ್ನು ಪಡೆದೇ ಪಡೆಯುವಂತ ಛಲದಿಂದಲೇ ಬಂದ ಬೇರೆ ಯಾರಲ್ಲ, ಶೋಣಿತಾಪುರ ಶುಂಭಾಸುರನಾನೇ ಯುದ್ಧಕ್ಕಾಗಿ ಬಂದಿದ್ದೇನೆ.
ಯಾರು? ಓಹೋ, ಏನು?
ನಿನ್ನನ್ನು ಹೇಳ್ತದೆ, ಸ್ವರ್ಗದ ಅಧಿಕಾರ ನಮ್ಮ ಪಾಲಿಗೆ ಕೊಡು, ನಿನಗೆ ಬದುಕುವಿನ ಆಶೆ ಉಂಟಾದ್ರೆ ಹೋಗಿ ಸೇರು ಸೇರು ಮಾತಾಡ.
ಇಲ್ಲದಿದ್ದರೆ ನೀನು ಬಂದದ್ದು ಹೇಗಾಯ್ತು ಗೊತ್ತೇನು?
ಕರಮನೇರಿ ಕೋಟೆಯತ್ತು ಕರಮ ನೀಡಲು ದೊರೆವು ವನವಿರುವ ಶಶಿಯ ಮೊದಲು
ನಿಮಗೆ
ನಿನಗೆ ಮೇಲು ಬಲಿದು ನರಕ ಗತಿಯ
ಕೆಲವೋ ಶುಂಭದಾನವನೇ, ನೀನು ಕೇಳಿದ ಮಾತ್ರಕ್ಕೆ ಸುರಲೋಕ ನಿನ್ನ ಕೈವಶವಾದಿತು ಎಂದು ಬಗೆದೆಯನು.
ಏನು ಏನಾಗುದಿಲ್ಲ.
ಸುರಲೋಕವನ್ನು ಪಡೆದದ್ದು ಹೇಗೆ ಗೊತ್ತೇನು?
ಏನು ಹೇಳಿದ?
ಶತಾಧ್ವರಗಳ ಪುಣ್ಯದ ಫಲವಿದು.
ಹಾ
ನಮ್ಮಂತ ಧರ್ಮಾತ್ಮರಿಗೆ ಹೊರತು ನಿಮ್ಮಂತ ಅಧರ್ಮಿಗಳಿಗೆ ಸುರಲೋಕ ಎನ್ನುವುದಕ್ಕದು.
ಹಾ ವಿಧಿಯಿಂದ ವರವನ್ನು ಪಡೆದುಕೊಂಡು ಬಂದವ ನಾನಿದ್ದೇನೆ.
ನೀನು ಬಂದದ್ದು ಹೇಗಾಯಿತು ಗೊತ್ತಾಯ್ತೇನು?
ಏನು?
ಎತ್ತರವಾದ ಮರವೊಂದನ್ನು ಕೋತಿಯನ್ನು ಏರಿಕೊಂಡು ಆಕಾಶದಲ್ಲಿರುವಂತಹ ಚಂದ್ರನನ್ನೇ ಹಣ್ಣೆಂದು ಭಾವಿಸಿ ತಿನ್ನುವುದಕ್ಕೆ ಪ್ರಯತ್ನಿಸಿದಂತೆ.
ಹಾ ಹಾ ಅದು ಸಾಧ್ಯವಿಲ್ಲದ ವಿಷಯ ಬಿಡದು.
ಅದು ಸಾಧ್ಯವಿಲ್ಲ ಎಂದು ತಿಳಿದು ಮರ್ಕಟ ಬುದ್ಧಿಯನ್ನು ತೋರಿದೆ ಅಂದರೆ ಶಿರಚ್ಛೇದನವಾಗ್ತದೆ.
ಹಾ ಪೆಟ್ಟಲ್ಲದೆ ನಿನಗೆ ಮತ್ತೆ ಅಲ್ಲ ಬಾ.
ನೋಡು,
ಶುಂಭನಿಗೆ ಜಯವಾಗಲಿ, ಮೂರು ಲೋಕದಾಧಿಪನಿಗೆ ಜಯವಾಗಲಿ.
ತಮ್ಮ ಸ್ವರ್ಗದ ಸಿಂಹಾಸನ ಏರಿದ ಕ್ಷಣದಲ್ಲಿ ನಮ್ಮವರೆಲ್ಲರೂ ಶುಂಭ ನಿಶುಂಭರಿಗೆ ಜಯವಾಗಲಿ ಶುಭವಾಗಲಿ ಎಂಬುದಾಗಿ ಜಯಘೋಷವನ್ನಾಡುತ್ತಾ ಇದ್ದಾರೆ.
ಅಣ್ಣ, ಹಾ ಹೌದಣ್ಣ, ಹೌದು.
ಈ ವೇಳೆಯಲ್ಲಿ ಮೂರು ಲೋಕವೇ ನಮ್ಮ ಸ್ವಾಧೀನವಾಗಿದೆ ತಮ್ಮ.
ಹಾ
ಇನ್ನು ಮುಂದೆ ಹೊಸ ಅಧಿಕಾರ.
ಹಾ
ಇಲ್ಲಿದ್ದಂತ ಅಂಗನ ಮನೆಯರು ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷೆ ಇವರೆಲ್ಲರನ್ನು ನಮ್ಮ ಸೇವೆಗೆ ಇಸ್ತಾ ಇದೆ.
ಹಾ ಹಾ ಹೌದಣ್ಣ.
ಆ ಬಳಿಕೊಮ್ಮೆ ಭೂಲೋಕಮ್ಮೆ ಸರಿಯಾಗಿ ನೋಡು ತಮ್ಮ.
ಹಾ
ಕೆಲವರು ಬ್ರಾಹ್ಮಣರು, ಕೆಲವರು ಋಷಿಗಳು ಅಲ್ಲಲ್ಲಿ ಯಾಗ ಯಜ್ಞಾದಿಗಳನ್ನು ಮಾಡ್ತಾ ಇದ್ದಾರೆ.
ಹಾ ಹೌದು ಹೌದು, ದೇವತೆಗಳಿಗಂತೆ.
ಯಾರಿಗಂತ ವಿಸು ಕೂಡದದು ಕೂಡದು.
ಹಾ
ಇನ್ನು ಮುಂದೆ ಅರ್ಪಣವಾಗಲಿ ತರ್ಪಣವಾಗಲಿ ನಮ್ಮ ಪಾಲಿಗೆ ಸೇರ್ಬೇಕು ಅಲ್ವೇ?
ಹಾ ಹೌದಣ್ಣ.
ಒಂದು ವೇಳೆ ನಮ್ಮ ಮಾತಿಗೆ ಯಾರಾದರೂ ವಿರೋಧವಾಗಿ ನಡೆದರೆ ಜಾಗ್ರತೆ ಜಾಗ್ರತೆ.
ಹಾ
ಆ ಬಳಿಕ ನೋಡಲಿ ಸೂರ್ಯಚಂದ್ರರು ಸೂರ್ಯಚಂದ್ರರ ಸಂಚಾರವನ್ನಲ್ಲೇ ನಿಲ್ಲಿಸಿದೆವು ತಮ್ಮ.
ಹೌದು ಅಣ್ಣ,
ಇಂದಿನ ದಿವಸ ಸ್ವರ್ಗಲೋಕ ನಮ್ಮ ಪಾಲಿಗಾದ ಸಂತೋಷವೇ ಎಂದು ದೇವತೆಗಳಿಡಿದ ಆಯಾಸ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೊಳ್ಳುವ.
ಹೌದು ಹೌದಣ್ಣ.
ನಾಳೆ ಸೂರ್ಯೋದಯಕ್ಕೆ ಸರಿಯಾಗಿ ನಾವಿರೋರು ಒಡ್ಡಲತ್ತರಾಗೋಣ.
ಆಗಲಿ ಅಣ್ಣ.
ಬಾ ಬಾ ಬಾ.
ಮನಕರಗಿ ಸುರಪಾಲ ಅನಿಮಿಷದ ಕರೆದಿಂದ
ಹಾ ವಿಧಿಯೇ
ಧನುಜರು ಪಟಲವು ದಿನ ದಿನಕ್ಕೆ ಹೆಚ್ಚಾಗಿ
ಹೆಚ್ಚಾಗುತ್ತಾ ಇದೆ.
ಧನುಜರು ದೇವಿ ಗಿಡದೆ ಕೇಳುವುದೆಂದು ಅನಿಮಿಷದ ಒಳಗೊಂಡು ತುಹಿನ ಗಿರಿಯನೆಗೆ ಅನಿಮಿಷದ ಒಳಗೊಂಡು ತುಹಿನ ಗಿರಿಯನೆಗೆ
ಹಾ ವಿಧಿಯೇ, ನಮ್ಮ ಪಾಲಿಗೆ ಬಂದಂತಹ ಕಷ್ಟವೇ. ಆ ದುರುಳರೊಂದಿಗೆ ಕಾಡಾ ಕಾಡಿ ಭೌರವನ್ನು ಹೂಡಿದರು ಕೂಡ ಸತ್ಯವಂತರಾದಂಥ ಧರ್ಮಾತ್ಮರಾದಂಥ ನಮಗೆ ಸೋಲೆ ಪ್ರಾಪ್ತವಾಗಿ ಹೋಯಿತು. ಆ ದುರುಳರಾದರು ಸುರಗದ್ದುಗೆಯನ್ನು ತಮ್ಮ ಕೈವಶ ಮಾಡಿಕೊಂಡು ತಾನೇ ತಾನಾಗಿ ಮೆರೆಯುತ್ತಾ ಇದ್ದಾರೆ. ದುರುಳರ ಭಯದಿಂದ ಕಂಗೆಟ್ಟವರಾಗಿ ನಾವು ಕಾಡು ಮೇಡುಗಳಲ್ಲಿ ಗಿರಿ ಗುಹರೆಗಳಲ್ಲಿ ಅಂಡಲೆಯುತ್ತಾ ಜೀವನವನ್ನು ಸಾಗಿಸಬೇಕಾದಂತಹ ದುರ್ಬರ ಪರಿಸ್ಥಿತಿ ನಮ್ಮ ಪಾಲಿಗೆ ಬಂದೊದಗಿದೆ. ಹಾಗಿದ್ದರೆ ದುರುಳರನ್ನು ತರೆದು ನಮ್ಮನ್ನು ಸಂರಕ್ಷಿಸುವವರು ಯಾರು? ಹೌದು, ಯೋಚಿಸಿದಾಗ ಈ ಹಿಂದೆ ಜಗನ್ಮಾತೆ ಹೇಳಿದ ಮಾತನ್ನು ನೆನಪಾಗುತ್ತಾ ಇದೆ. ಮಕ್ಕಳೇ, ನಿಮಗೆಲ್ಲ ಕಷ್ಟ ಬಂದದ್ದೇ ಹೌದಾದರೆ ನೀವೆಲ್ಲರೂ ತುಹಿನಾದ್ರಿಯನ್ನು ಸೇರಿಕೊಂಡು ನನ್ನನ್ನೇ ಏಕೋಭಾವದಿಂದ ಪ್ರಾರ್ಥಿಸಿದ್ದೆ ಹೌದಾದರೆ ನಾನೇ ಮೈದೋರಿ ನಿಮಗೆ ಬಂದಿರುವ ಕಷ್ಟವನ್ನು ಪರಿಹರಿಸುತ್ತೇನೆ ಎಂದು. ಹಾಗಾಗಿ ಮುಕ್ಕೋಟಿ ದೇವರುಗಳನ್ನು ಸೇರಿಸಿಕೊಂಡು ಈ ಕಡೆಗೆ ಬಂದವನಿದ್ದೇನೆ. ಏಕೋಭಾವದಿಂದ ಏಕಕಂಠದಿಂದ ಆ ಸರ್ವಮಂಗಳೆಯನ್ನೇ ಸ್ತುತಿಸಿಕೊಳ್ಳುತ್ತೇನಂತೆ. ಜಯ
ಪೂಜಿಸಿದನು ಮಾಯೆಯ ನಿರ್ಜನ ನೆಲೆಯ, ಪೂಜಿಸಿದನು ಮಾಯೆಯ ಮೂಜಗವ ಪಾಲಿಸುವ ಮಾತೆಯ ರಾಜರಾಜೇಶ್ವರಿಯ ಚರಣ ಸರೋಜನರು ಅವನು ಜಯು ಯುವರಾಜ ನವವಿಧ ಭಕ್ತಿಯಿಂದ ಪೂಜಿಸಿದನು ಮಾಯೆಯ.
ಜಯ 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 ಜಗದೀಶ್ವರಿ ಸರ್ವೇಶ್ವರಿ ರಾಜರಾಜೇಶ್ವರಿ, ರಕ್ಷಿಸುತ್ತಾಯೇ ರಕ್ಷಿಸು.
ಸುರಪ,
ಅಮ್ಮ
ಕುದಿಯುವುದೇತಕ್ಕೆ ಶೋಕದಲ್ಲಿ ಸುರ ಪದವಿಗೇತರ ಕಷ್ಟ ಒದಗಿತು. ಬೆದರ ಬೇದರರೆಂದ
ಸುರಪ, ಕಾಲಾಂತರಗಳ ಹಿಂದೆ ನಿಮಗೆಲ್ಲರಿಗೂ ಕಷ್ಟವನ್ನು ಕೊಡುತ್ತಿದ್ದಂತಹ ದುರುಳ ಮಹಿಷನನ್ನೇ ಕೊಂದು ಸ್ವರ್ಗದ ಪೀಠವನ್ನು ಸ್ಥಿರಗೊಳಿಸಿದವಳಿದ್ದೇನೆ.
ತಾಯೇ, ಹೌದು ತಾಯಿ,
ಸಂತೋಷದಿಂದಲೇ ನಾಕವನ್ನಾಳಬೇಕಾದಂತಹ ನೀನು ಮತ್ತೊಂದು ಬಾರಿ ತುಹಿನಗಿರಿಯ ಪ್ರಾಜ್ಯವನ್ನೇ ಸೇರಿಕೊಂಡೆ.
ಹೌದಮ್ಮ.
ನನ್ನನ್ನೇ ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಬೇಕಾದರೆ ಏನು ಕಷ್ಟ ಬಂತು ನನ್ನಲ್ಲಿ ಹೇಳಬಾರದೆ?
ಏನ ಬೇಳಲಿ ತಾಯೇ,
ಭಿನ್ನವಿಸುವುದೇನು ತಾಯೇ,
ಓ ತಾಯೇ, ಅಮ್ಮ
ಲೋಕವನ್ನೇ ರಕ್ಷಿಪ ಆದಿಮಾಯೆ ಆದಿಮಾಯೇ,
ತಾಯೇ, ಅಮ್ಮ,
ನಿನ್ನಾದೆಯಲ್ಲಿ ನಾಕವನವರು ಪಾಲಿಸುತ್ತಿದೆ.
ಹೌದಮ್ಮ.
ಬಂದಲ್ಲಿ ಖಳರಿಂದ ಬಂದ ಬಂದಿಸಿದ ಭಿನ್ನವಿಸುವುದೇನು ತಾಯಿ ಆದಿ ಮಾಯೇ ತಾಯೇ.
ಓ ತಾಯೇ, ನಮಗೆ ಬಂದಿರುವಂತಹ ಕಷ್ಟವನ್ನು ನಾನು ಏನೆಂದು ಹೇಳಿಕೊಳ್ಳಲಮ್ಮ.
ಸುರಪ, ಏನಾಯ್ತು?
ಅಮ್ಮ, ದುರುಳನಾದಂತಹ ಮಹಿಷನನ್ನು ಕೊಂದು ನೀನೇ ದಯಪಾಲಿಸಿದಂತಹ ಸುರಲೋಕ ಅನುಭವಿಸುವಂತಹ ಭಾಗ್ಯ ನಮಗೆ ಇಲ್ಲದಾಗಿ ಹೋಯಿತಮ್ಮ.
ಹಾ, ಯಾಕಪ್ಪ?
ಅಮ್ಮ, ಮಹಿಷನಿಗಿಂತಲೂ ನೂರು ಪಾಲು ಅಧಿಕ ಶಕ್ತಿ ಸಾಮರ್ಥ್ಯವಂತರಾದಂತಹ ಶುಂಭ ನಿಶುಂಭರೆಂಬ ಕಳರು ಶೋಣಿತಾಪುರದಲ್ಲಿ ಹುಟ್ಟಿಕೊಂಡು ವಿಧಿಯಿಂದಲೇ ಬೇಕು ಬೇಕಾದಂತಹ ವರಗಳನ್ನು ಪಡೆದು ವರದ ಪ್ರಭಾವದಿಂದ ಸುರಲೋಕವನ್ನು ಅಡರಿದರಮ್ಮ.
ಹಾ ಹಾ, ಎದುರಿಸಬೇಕಿತ್ತು, ಏನಾಯಿತು?
ವಿರೋಧಿಸಿದೆವು ತಾಯಿ, ಆದರೆ ಮಾಡಲೇನು? ದುಷ್ಟರ ಕೈ ಮೇಲಾಯಿತು, ಸತ್ಯವಂತರಾದಂತ ನಮಗೆ ಸೋಲಾಗಿ ಹೋಯ್ತಮ್ಮ.
ಸೋತೆಯ?
ಹೌದು ತಾಯಿ.
ಸರಿ,
ಅಮ್ಮ, ದುರುಳರ ಅಟ್ಟಹಾಸದಿಂದಾಗಿ ಕರ್ಮಭೂಮಿ ಪುಣ್ಯಭೂಮಿ ಎನಿಸಿದಂತ ಭೂಲೋಕದಲ್ಲಿ ಯಾವುದೇ ಪುಣ್ಯ ಕಾರ್ಯಗಳು ನಡೆಯುತ್ತಾ ಇಲ್ಲ. ಯಜ್ಞಯಾಗಾದಿಗಳಿಗೆ ಆಸ್ಪದವಿಲ್ಲ, ಹೋಮ ನೇಮಾದಿಗಳಿಗೆ ಅವಕಾಶವಿಲ್ಲ. ಋಷಿಗಳು, ಮನುಗಳು, ಮುನಿಗಳು, ಸಾಧು ಸಂತರನ್ನು ಪೀಡಿಸ್ತಾ ಇದ್ದಾರೆ.
ಹೌದೇ?
ಶಿಶುಹತ್ಯ, ಸ್ತ್ರೀಹತ್ಯ, ಗೋ ಬ್ರಾಹ್ಮಣರ ಹತ್ಯೆಯನ್ನು ಮಾಡುತ್ತಾ ಇದ್ದಾರೆ.
ಆಹಾ,
ಸೂರ್ಯಚಂದ್ರರ ಸಂಚಾರಕ್ಕೂ ತಡೆಯನ್ನುಂಟು ಮಾಡಿದ್ದಾರೆ ಆ ಖಳರು. ತಾಯಿ, ಪಂಚಮ ಪಾತಕಗಳನ್ನು ಮಾಡುತ್ತಾ ಲೋಕ ಕಂಟಕರಾಗಿ ತ್ರೈಭುವನ ದಲ್ಲಣರಾಗಿ ಮೆರೆಯುತ್ತಿರುವಂತಹ ದುರುಳದಾನವರನ್ನು ನಿಗ್ರಹಿಸಿ ಧರೆಯ ಧರ್ಮವನ್ನು ಉದ್ಧರಿಸು ತಾಯೇ, ಧರೆಯ ಧರ್ಮವನ್ನು ಉದ್ಧರಿಸು.
ಸುರಪ,
ಅಮ್ಮ,
ಕರುಣಿಸುತ್ತ ಅಭಯವನ್ನು ಕರುಣಿಸುತ್ತ ಅಭಯವನ್ನು ನುಡಿದರು ಕಿರಿದು ಸಮಯದಿ ಕರಿದು ದೈತ್ಯರವಿಯ ಕಿರಿದು ಸಮಯದಿ ಕರಿದು ದೈತ್ಯರವಿಯನು ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ,
ಈ ಮಾತು
ಮರೆಯ ಮಾತಲ್ಲ.
ಅಷ್ಟರವರೆಗೆ ನಾವು ಎಲ್ಲಿರಬೇಕಮ್ಮ?
ಮರೆಸಿ ನಿಜವನ್ನು ತುಹಿನ ಗಿರಿಯೊಳಗಿರುತ್ತ ನೋಡುವುದೆಲ್ಲ
ನಾವು
ಮರೆಸಿ ನಿಜವನು ತುಹಿನ ಗಿರಿಯೊಳಗಿರುತ್ತ ನೋಡುವುದೆಲ್ಲ ಹರುಷದೊಳಗೆಂದೆನುತ ತ್ರಿದಶನಿಗಳು ಶ್ರೀದೇವಿ. ಈ
ವರಬಲದಿಂದ ಕೊಬ್ಬಿ ಮೆರೆಯುವಂತಹ ಶುಂಭಾನಿ ಶುಂಭದಾನವರಿಂದ ಭೀತಿಗೊಂಡೆಯ.
ಹೌದು ತಾಯಿ.
ಭಯಪಡದಿರು, ಭಯಪಡದಿರು. ಸೂರ್ಯೋದಯವಾದ ಬಳಿಕ ಕತ್ತಲೆಯ ಭಯವುಂಟೇ ಹೇಳು.
ಇಲ್ಲ ತಾಯಿ.
ನಾನೇ ಅಭಯಪ್ರದಳಾದ ಮೇಲೆ ಕೂಳರ ಬಾಧೆ ಕಿರಿದು ದಿನದೊಳಗೆ ಕೂಳ ಸಂತತಿಯನ್ನು ಹರಿದು ಕೊಡುತ್ತೇನೆ.
ಅಮ್ಮ, ದುರುಳರ ಭಯದಿಂದ ಸದಾ ಕಂಗೆಟ್ಟವರು ನಾವು ತಾಯಿ.
ಓಹೋ,
ನಮ್ಮನ್ನು ಕಂಡಲ್ಲಿ ಬೆನ್ನಟ್ಟಿ ಹಿಂಸಿಸ್ತಾ ಇದ್ದಾರೆ ಆ ಕೂಳರು.
ಸರಿ.
ಹಾಗಿದ್ದರೆ ದುಷ್ಟರ ಸಂಹಾರ ಆಗುವವರೆಗೆ ನಾವು ಎಲ್ಲಿರಬೇಕಮ್ಮ?
ಹಾ, ನಿಮ್ಮ ನಿಜವನ್ನು ಮರೆಸಿಕೊಳ್ಳಿ. ತುಹಿನ ಗಿರಿಯಲ್ಲೇ ಇದ್ದುಕೊಂಡು ನನ್ನ ಲೀಲೆಯನ್ನು ಕಣ್ತುಂಬ ಕಾಣಿ ಮಕ್ಕಳೇ, ಕಣ್ತುಂಬ ಕಾಣಿರಿ.
ಜಯ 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 ಜಯ.
ತಿಳಿದರ ಕ್ಷಣದೊಳಗೆ ತಿಳಿದರ ಕ್ಷಣದೊಳಗೆ ಮೋಹದ ಬಲೆಗೆ ಸಿಲುಕಿಸಿ, ಮೋಹದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು
ಸುಲಭ
ಸುಲಭವೆನ್ನುತ್ತದೆ ತನ್ನ ಮನದೊಳಗೆ ಎಂದು ಯೋಚಿಸಿ ಎಂದು ಯೋಚಿಸಿ ಮಹಾಮಾಯೆ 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 ಮಹಾಮಾಯೆ. ಎಂದು ಯೋಚಿಸಿ ಮಹಾಮಾಯೆ ಮಹಾಮಾಯೆ ಮಹಾಮಾಯೆ. ಜಯ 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 ಮೋಹಿನಿ ತರಿ ಜಯ ಜಯ ಮೋಹಿನಿ ತರಿ ತರಿ ತರಿಯೇ. ಸುಂದರಾಂಗವ ಕರೆದಂದು ಕೌಶಿಕೆಯಾಗಿ.
ಸರಿ ಸರಿ.
ಸುಂದರಾಂಗವ ತಳೆದೊಂದು ಕೌಶಿಕೆಯಾದಿ ಕೌಶಿಕೆಯಾದಿ ಕೌಶಿಕೆಯಾದಿ
ಎಲ್ಲಿ?
ನಿಂದಳು ಮೆರೆವ ಕದಂಬ ವನದೊಳು, ನಿಂದಳು ಮೆರೆವ ಕದಂಬ ವನದೊಳು. ಓ.